ನಮಸ್ಕಾರ ಎಲ್ಲರಿಗೂ. ಆಫ್ಟರ್ ಅ ಲಾಂಗ್ ಗ್ಯಾಪ್ ಮತ್ತೊಂದು ವಿಡಿಯೋ ಜೊತೆ ಬಂದೀನಿ. ಸೊ ಈ ಟ್ರೆಡಿಷನ್ ಕಲ್ಚರ್ ನಮ್ಮ ಕಾಲೇಜ್ ಒಳಗೆ ಅಷ್ಟೇ ಐತಿ ಅಂತ ಅನ್ಕೊತೀನಿ ನಾನು. ನಮ್ಮ ಕಾಲೇಜ್ ಒಳಗೆ ಇವಾಗ big celebration of the year ನಡೆಯತೈತಿ. ಅದಕ್ಕೆ ನಾವು ಯಾವ ಥರ ಎಲ್ಲರನ್ನೂ ಇನ್ವೈಟ್ ಮಾಡ್ತೀವಿ ಅನ್ನೋದು ಒಂದು ಸ್ವಲ್ಪ ಯೂನಿಕ್ ಐತಿ. ಎಲ್ಲ ಪ್ರತಿಯೊಂದು ಕ್ಲಾಸಿಗೂ ಹೋಗಿ ಎಲೆ, ಅಡಿಕೆ, ಹೂವು, ಅರಿಶಿನ, ಕುಂಕುಮ, ಬಳೆ ಕೊಟ್ಟು ಪ್ರೊಫೆಸರ್ನ ಮತ್ತು ಕ್ಲಾಸ್ ಸ್ಟೂಡೆಂಟ್ಸ್ನ ಇನ್ವೈಟ್ ಮಾಡ್ತಾರೆ. ಸೊ ನಮ್ಮ ಟ್ರೆಡಿಷನ್ ಆ್ಯಂಡ್ ಕಲ್ಚರ್ನ ಫಾಲೋ ಮಾಡೋಕ್ಕೆ ನೋಡೋಕ್ಕೆ ಒಂದು ಚಂದ ಅಲ್ವಾ? ಸೊ ಹಾಗಾಗಿ ಇದು ಎವ್ರಿ ಇಯರ್ ಈ ಥರನೇ ಇನ್ವೈಟ್ ಮಾಡೋದು ನಮ್ಮ ಕಾಲೇಜಲ್ಲಿ.
Hi guys, welcome back to Poornima vlogs. So ನೋಡಿ, ಇವತ್ತು ನಾವು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಾಕ್ಟೀಸ್ನ ಮಾಡ್ತಾ ಇದೀವಿ. ಇವಳು ಏನ್ರಲ್ಲೂ ಇಲ್ಲ, ವ್ಲಾಗ್ಗೆ ಕಂಟೆಂಟ್ ಬೇಕು ಅಂತ ಬಂದ್ಬಿಟ್ಟಿದ್ದಾಳೆ.
ನಾನು ನಾನು ಅಷ್ಟೊಂದು ಬ್ಯುಸಿ ಇರೋದು, ಇಂಟರ್ನ್ಶಿಪ್ಪು, ಕಾಲೇಜು, Hi guys.
ಎಂಥದ್ದು ಮಾಡ್ತಿಲ್ಲ.
Seminar, attendance ಎಲ್ಲ ಬ್ಯುಸಿ ಇದ್ದೀನಿ ನಾನು.
ನಾವೇನಿಲ್ಲಪ್ಪ, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಎಲ್ಲದಕ್ಕೂ. ಕನ್ನಡ ರಾಜ್ಯೋತ್ಸವ ಇಂಪಾರ್ಟೆಂಟ್ ತಾನೆ?
ಎಕ್ಸಾಕ್ಟ್ಲಿ. ನಾನು ಲಾಸ್ಟ್ ಇಯರ್ ಮಾಡಿ, ನೀನು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀಯಾ? ಎದ್ರಲ್ಲಿ ಡ್ಯಾನ್ಸಾ?
Surprise Surprise.
surprise.
So ನೋಡಿ, ನಾನು ತೋರಿಸ್ತೀನಿ ಇವಾಗ. ಅವಳ ಚಾನಲ್ನ ನಾನು ಉಸ್ತುವಾರಿ ತಗೊಂಡಿದ್ದೀನಿ, ತೋರಿಸ್ತೀನಿ ರೀ ಎಲ್ಲಾರು. ಇಲ್ಲಿ ನೋಡಿ, ಅವರು ಫ್ಯಾಷನಿಗೆ ಬರ್ತಾರೆ ಇವಾಗ, ಅದಾಮೇಲೆ ಬಿಟ್ಸ್ ಹಾಕ್ತಾಳೆ.
ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ಮೋಸ್ಟ್ ಫಸ್ಟು.
ಅಲ್ಲ, ನಾನು ನನ್ನ ತೋರಿಸ್ಕೋಬೇಕಲ್ಲ. ನಾವೆಲ್ಲ ಇಲ್ಲಿ ಸುಮ್ಮನೆ ಕೂತಿದೀವಿ ನೋಡಿ, ಇವರೆಲ್ಲ
ನಮ್ಮ full dance choreographer ಇದ್ದಾರೆ,
the crew
choreographer full most talented.
crew leader crew leader
ಮತ್ತೇನೆ
crew leader
like for this Rajyotsava I not performing.
ಅವರೇ ಎಲ್ಲ, ಸಾರಿ, ಅವರೇ ಎಲ್ಲ ತೋರಿಸ್ತಾ, I mean ನೋಡ್ಕೋತಾ ಇರೋದು ಗೈಸ್.
ಹೌದು, ಅದಕ್ಕೆ ಏನು ಮಾಡ್ತಾ ಇಲ್ಲ.
ನೋಡ್ಕೊಳ್ಳೋದು is important ಅಲ್ವಾ ಗೈಸ್?
ಫೈನಲ್ ಇಯರ್ ಅಲ್ವಾ, ಅದಕ್ಕೆ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ದಾರೆ
ಹಾ, ಇವಾಗ ಹೇಳು. ನೋಡಿ, ಇವನು ಒಬ್ಬ ಇದ್ದಾನೆ. I mean ಇವರೆಲ್ಲ ಇದ್ದಾರೆ, ಇವರೆಲ್ಲರೂ ಫಸ್ಟ್ ಇಯರ್ಸು.
ಇವರೆಲ್ಲ. ಜೂನಿಯರ್ಸ್, ನನಗೆ ಯಾರು
ಅವಳು ಅವಳ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತೀರಾ ನೀವೆಲ್ಲ, ಆಯ್ತಾ? ಇವ್ರ ಇವ್ರದ್ದು ಹಾ ಹಾ ಸಾರಿ ಸಾರಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನೋಡತ್ತಿರ್ಲ ಪ್ರಿಪ್ರೇಷನ್ ಎಲ್ಲ ಹೆಂಗೆ ನಡೆಯತೈತೆ ಅಂತ ಹೇಳಿ. ನಾವಂದ್ರೂ ನಮ್ಮ ಕನ್ನಡ ನಾಡು ಹಬ್ಬಕ್ಕೆ ಫುಲ್ ಎಕ್ಸೈಟೆಡಾಗಿ ಕಾಯತ್ತೀವಿ.
ಇಲ್ಲಿ ಫ್ಯಾಷನ್ ಶೋ ಟೀಮ್ದವರು ಪ್ರಾಕ್ಟೀಸ್ ನಡ್ಸತ್ತಾರ. ಪ್ರತಿಯೊಂದು ಕಲ್ಚರಲ್ ಕಮಿಟಿ ಟೀಮ್ನು ಒಂದು ಫಿಫ್ಟೀನ್ ಡೇಸಿಂದ ಪ್ರಾಕ್ಟೀಸ್ ಮಾಡತ್ತಾರ. ಡ್ಯಾನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಫ್ಯಾಷನ್ ಶೋ ಆಗಿರ್ಬೋದು.
ಹಾಯ್ ಗೈಸ್,
ಹೆಂಗ್ ನಡೀತಿದೆ ಅಕ್ಕ?
ಆಕ್ಚುಲಿ ಚೆನ್ನಾಗಿ ಮಾಡ್ತಿದ್ದಾರೆ. ಜಾಸ್ತಿ ಇರೋದೇ ಫಸ್ಟ್ ಇಯರ್ ಸೆಕೆಂಡ್ ಇಯರ್ಸ್ ಅವರು, ಥರ್ಡ್ ಫೋರ್ತ್ ಫಿಫ್ತ್ ಕಮ್ಮಿ ಇದ್ದಾರೆ. ಫಿಫ್ತ್ ನಾನು ಒಬ್ಳೇ ಇರೋದು. ಸೊ ಚೆನ್ನಾಗಿ ಮಾಡಿ
ಫೋರ್ತ್ ನಾನಿರೋದು, ನಾನು ಬ್ಯುಸಿ ಇದ್ದೇನೆ.
ಸರಿ ವ್ಲಾಗ್ ಮಾಡ್ಕೊಂಡು ಬಿಸಿ ಇದ್ದಾಳೆ ಇವಳು. ಬಟ್ ಚೆನ್ನಾಗಿ ನಡೀತಿದೆ ಗೈಸ್, ನೋಡಿ ನೀವೇ ಫುಲ್ ಆಡಿಟೋರಿಯಂ ಎಲ್ಲ
ನಾಳೆಗ್ ರೆಡಿನಾ ಎಲ್ರು?
ಆಗ್ತಿದ್ದಾರೆ. ನಾಳೆ ಅಂತೂ ಮಸ್ತ್ ಶೋ ಕೊಡ್ತೀವಿ ನಮ್ಮ ಕಡೆಯಿಂದ. ನೀವು ಅದನ್ನ ನೋಡಿ ಪ್ರೋತ್ಸಾಹ ಮಾಡಿ, ಯಾಕಂದ್ರೆ ಇನ್ನೂ ಐದ್ ನಾಲ್ಕೈದು ವರ್ಷ ಇವರೆಲ್ಲ ಇಲ್ಲೇ ಇರಬೇಕು. So please support them. This is the Kodava team. ಇವರೆಲ್ಲ Kodava dance.
Hi guys.
They're doing Kodava dance. Come, I I will show, <laughs> I show you the semi-classical group. The semi-classical group, they'll be doing semi-classical and they'll be doing it quadrangle as they wish. <laughs> So congrats on that.
ಮತ್ತೆ
Classical group, we are only three trio classical. So they're doing Trimata Kautvam inauguration. This is the classical team.
Classical
Kolata Kamsale ಅಲ್ಲಿ ನಡೀತಿದೆ.
ಆಯ್ತಲ್ಲ?
ಇಲ್ಲಿ ಅಗೇನ್ ಆರ್ಗನೈಸಿಂಗ್ ಕಮಿಟಿದವರು ಡೆಕೋರೇಷನ್ ವರ್ಕ್ನ ಮಾಡ್ತಿದ್ದಾರೆ.
ತನುಷ್ ಹ್ಯಾಪಿ ಅಲ್ಲ?
ಏನು ಇವಾಗ ನಿನ್ನೆ ಅಕೌಂಟಲ್ಲಿ ಹಾಕಕ್ಕ, ಯೂಟ್ಯೂಬಲ್ಲಿ ಹಾಕಕ್ಕ?
ಹಾ ಹಾ ಹಾ
This is car.
Okay
We are doing for uh, Karnataka, it will be written. For that we are uh, painting.
Okay. ಮಣ್ಣಿನ ಮಗ, ಕನ್ನಡದ ಮಗ, ಆಯ್ತಲ್ಲ?
ಸೊ ಇಲ್ಲಿ ಆರ್ಗನೈಸಿಂಗ್ ಕಮಿಟಿದವರು ಒಂದು ಫಿಫ್ಟೀನ್ ಡೇಸ್ ಆಯ್ತು ಅವ್ರು ಇದ್ರ ಮೇಲೆ ವರ್ಕ್ ಮಾಡತ್ತಾರ. ಇದ್ರೊಳಗೆ ಬೇರೆ ಬೇರೆ ಟೀಮ್ ಇರ್ತಾವೆ, ಮತ್ತು ಆರ್ಟ್ ಟೀಮ್ ಆಗಿರ್ಬೋದು, ಇಲ್ಲ ಕ್ರಾಫ್ಟ್ ಆಗಿರ್ಬೋದು, ಮತ್ತು ಪೇಂಟಿಂಗು, ಇದನ್ನೆಲ್ಲ ಮಾಡೋಕೆ ಭಾಳ ಡೆಡಿಕೇಶನ್ ಬೇಕು, ಎಫರ್ಟ್ ಬೇಕು, ಪೇಷನ್ಸ್ ಬೇಕು. ನಮಗೆ ಕಣ್ಣಿಗೆ ಕಾಣಿಸುವಷ್ಟು ಈಸಿ ಅಂತೂ ಅಲ್ಲ. ಸೊ ನಾವು ಫಸ್ಟ್ ಇಯರ್ ಇದ್ದಾಗ, ಸೆಕೆಂಡ್ ಇಯರ್ ಇದ್ವ ಇದ್ದಾಗ ಫ್ರೆಂಡ್ಸ್ ಜೊತೆ ಕೂಡಿ ಫುಲ್ ಮಾಡ್ತಿದ್ವಿ, ಫನ್ ಇರ್ತಿತ್ತು, ಒಂದೇನೋ ಎಕ್ಸೈಟ್ಮೆಂಟ್ ಇರ್ತಿತ್ತು. ಕಾಲೇಜ್ ಒಳಗೇನೋ ಫೆಸ್ಟ್ ಅಂದರು, ಫೆಸ್ಟಿವಲ್ ಅಂದರು ಎಲ್ಲರಿಗೂ ಎಕ್ಸೈಟ್ಮೆಂಟ್ ಇದ್ದೇ ಇರ್ತೈತಿ. ಸೊ ಕರ್ನಾಟಕ ರಾಜ್ಯೋತ್ಸವ ನಮಗೆ ಎದಕ್ಕೆ ಇಷ್ಟು ಎಕ್ಸೈಟ್ಮೆಂಟ್ ಇಷ್ಟು ಅಂತಂದ್ರೆ ಒಂದು ದೊಡ್ಡ ಪ್ರಮಾಣ ಒಳಗೆ ಸೆಲೆಬ್ರೇಟ್ ಆಗ್ತೈತಿ ಇದು ನಮ್ಮ ಕಾಲೇಜ್ ಒಳಗೆ. ಸೊ ಹಾಗಾಗಿ ಹಾಗಾಗಿ ಮತ್ತು ನಾವು ಕನ್ನಡಿಗರಾಗಿ ನಮಗೆ ಎಕ್ಸೈಟ್ಮೆಂಟ್ ಇರಲಾರ್ದೆ ಮತ್ತು ಯಾರಿಗೆ ಇರ್ತೈತಿ.
Two one.
ನಾವಿವಾಗ ಕನ್ನಡ ರಾಜ್ಯೋತ್ಸವ ಪ್ರಿಪ್ರೇಷನ್ ಮಾಡ್ತಿರೋದಿಲ್ಲ. ಫುಲ್ ಪೇಂಟಿಂಗ್ ಕ್ವಾಡ್ರಂಗಲಲ್ಲಿ ನಡೆಯೋದು. Please all of you guys come.
ಅದೇ ಇದು ನೋಡು.
ಬೇಡ, ಅದು ಬೇಡ.
ನಿಮ್ ನಿಂದ
What people doing? Come to Quadrangle.
ಹುಲಿ ಕೇಳಿ ನೀನು.
ಜೈ ಕನ್ನಡ ರಾಜ್ಯೋತ್ಸವ.
ಪರಿಣಿತಾ.
ಹಾಂ, ಬರುತ್ತೆ ನನಗೆ ಕನ್ನಡ ಮಾತಾಡೋದಕ್ಕೆ. ಹಾಂ, ಅದು ಸ್ವಲ್ಪ ಡೌಟ್, ಅದ ಕಲಿತಿದ್ದೀನಿ.
ಏನು, ಕರ್ನಾಟಕದನಲ್ಲ ನೀನು?
ಹಾಂ, ನಾವು ಬೆಂಗಳೂರಿಂದಾನೇ ಬಂದಿರೋದು. ಅದು ನಮ್ಮ ಸ್ಕೂಲ್ ತಪ್ಪು, ನಮ್ಮ
ಇಂಥವ್ರಿಂದಾನೇ
ಅವರು ಡಿ ಪಿ ಎಸ್ ಅಲ್ಲಿ ಓದಿದಾರೆ,
ಡಿ ಪಿ ಎಸ್ ತಪ್ಪದು, ಡಿ ಪಿ ಎಸ್ ತಪ್ಪದು, ನಮ್ಮ ತಪ್ಪಲ್ಲ.
D P S.
D P S.
D P
Divine Public School.
ಗೊತ್ತಿರುತ್ತೆ.
Delhi public school ಅಲ್ಲ.
ನಾಳೆ ಸಿಗೋಣ.